Audio Jungle.
ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಭಾರತ ಪರಂಪರೆಯ ಹಿನ್ನೆಲೆಯ ರಾಷ್ಟ್ರ, ಅದನ್ನು ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರದು ಎಂದು ಹುಸೈನ್ ಹೇಳಿದ್ದಾರೆ.
ಎಸ್ಎಸ್ಎಫ್ ಹಾಸನ ಜಿಲ್ಲಾ ಸಮಿತಿ ಪಟ್ಟಣದಲ್ಲಿ ಆಯೋಜಿಸಿದ್ದ ಆಜಾದಿ ರ್ಯಾಲಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ದೇಶದ ಏಕತೆ, ಸಂವಿಧಾನ ಮತ್ತು ಸಮಗ್ರತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಎಸ್ಎಸ್ಎಫ್ ಕೆಲಸ ಮಾಡುತ್ತಿದೆ ಎಂದರು. ಭಾರತವು ಪ್ರತಿಯೊಬ್ಬ ಭಾರತೀಯನಿಗೂ ಸೇರಿದೆ ಎಂದು ಅವರು ಹೇಳಿದರು. ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು ಮತ್ತು ಸೂಫಿ ಸಂತರು ತುಂಬಿದ ತಪಸ್ಸು ಮತ್ತು ಮೌಲ್ಯಗಳಿಂದ ನಮ್ಮ ನಾಡು ರೂಪುಗೊಂಡಿದೆ. ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗೂ ಸಂವಿಧಾನದಡಿ ರಕ್ಷಣೆಯ ಭರವಸೆ ಇದೆ ಎಂದರು. ಪ್ರಸ್ತುತ ಕಾಲಘಟ್ಟದಲ್ಲಿ ಹೆಸರು, ಜಾತಿ ಮತ್ತು ಧರ್ಮದ ಆಧಾರದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳಲು ಮತ್ತು ತಾರತಮ್ಯ ಮಾಡಲು ಪ್ರಯತ್ನಿಸುತ್ತಿರುವ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ಭಾರತದಲ್ಲಿ ಧಾರ್ಮಿಕ ದ್ವೇಷವಿಲ್ಲದೆ ಐಕ್ಯತೆಯಿಂದ ಬದುಕಬೇಕು. ಭಾರತ ಎಲ್ಲರಿಗೂ ಸೇರಿದ್ದು, ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ ಎಂದರು. ಇಸ್ಲಾಮಿನ ಉದಾತ್ತ ಸಂದೇಶವಾದ ಮನುಷ್ಯರಲ್ಲಿ ಪ್ರೀತಿ, ಸ್ನೇಹ, ಸೌಹಾರ್ದತೆಯನ್ನು ಸಾರುವ ಆಶಯವನ್ನು ದೇಶದಲ್ಲಿ ಎಸ್ಎಸ್ಎಫ್ ಹರಡುತ್ತಿರುವುದು ಎಂದರು. ಭಾರತಕ್ಕಾಗಿ ಮಹನೀಯರ ತ್ಯಾಗವನ್ನು ಸ್ಮರಿಸಿದರು. ಭಾರತಕ್ಕೆ ಸರಿಸಾಟಿಯಾದ ದೇಶ ಬೇರೊಂದಿಲ್ಲ ಎಂದರು. ನಮ್ಮೊಳಗಿನ ಭಾರತ ಜಾಗೃತಿಗೊಳ್ಳಲಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಎಸ್ಎಸ್ಎಫ್ ಕರ್ನಾಟಕ ರಾಜ್ಯ ಸಮಿತಿಯ ನಿರ್ದೇಶನದಂತೆ ಎಲ್ಲ ಜಿಲ್ಲೆಗಳಲ್ಲೂ, ಪ್ರತಿ ಜಿಲ್ಲೆಗಳಲ್ಲೂ ವರ್ಷ ಪ್ರತಿ ಆಜಾದಿ ರ್ಯಾಲಿ ನಡೆಯುತ್ತಿದೆ ಎಂದರು. ಕ್ವಿಟ್ ಇಂಡಿಯಾ ಚಳವಳಿಯ ದಿನದ ಸ್ಮರಣೆಯ ಅಂಗವಾಗಿ ಎಸ್ಎಸ್ಎಫ್ ಹಾಸನ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಮಟ್ಟದ ಬೃಹತ್ ಆಜಾದಿ ರ್ಯಾಲಿ ಆಜಾದ್ ರಸ್ತೆಯ ಜಾಮಿಯಾ ಮಸೀದಿ ಮುಂಭಾಗದಿಂದ ಪ್ರಾರಂಭಗೊಂಡು ರಾಜಬೀದಿಯಲ್ಲಿ ಸಾಗಿ ಹಳೆ ಬಸ್ ನಿಲ್ದಾಣದಲ್ಲಿ ಸಮಾಪ್ತಿಗೊಂಡಿತು. ಈ ಸಂದರ್ಭದಲ್ಲಿ ಎಸ್ವೈಎಸ್ ರಾಜ್ಯ ಕಾರ್ಯದರ್ಶಿ ಮಾರನಹಳ್ಳಿ ಅಧ್ಯಕ್ಷ ಬದ್ರಿಯಾ ಜಮಾ ಮಸೀದಿಯ ಅಬ್ದುಲ್ ರಜಾಕ್ ಸಕಾಫಿ, ಎಸ್ಎಸ್ಎಫ್ ಎಸ್ವೈಎಸ್ ಮುಖಂಡ ಆನೆಮಹಲ್ ಅಜೈನರ್, ವಾಜಿದ ಬಾಳುಪೇಟೆ, ರಫೀಕ್ ಮದಾನಿ ಇನ್ನಿತರರು ಉಪಸ್ಥಿತರಿದ್ದರು. TV 46 Malenadu news, Sakleshpur.
ಅವರಿದ್ದರು. ಈ ರೀತಿ ಭಾರತದ ವಿಷಯ ಬಂದಾಗ, ರಾಷ್ಟ್ರದ ಮಣ್ಣಿನ ವಿಷಯ ಬಂದಾಗ, ರಾಷ್ಟ್ರದ ಅಸ್ಮಿತೆಯ ವಿಷಯ ಬಂದಾಗ, ಧರ್ಮಗಳ ಭೇದಗಳಿಲ್ಲದೆ, ಜಾತಿಗಳ ಭೇದಗಳಿಲ್ಲದೆ, ಎಲ್ಲ ಭೇದಗಳನ್ನು ಗಡಿದಾಟಿಕೊಂಡು ನಮ್ಮ ವೀರ ಕಳಿಗಳು, ನಮ್ಮ ಮಹಾತ್ಮರುಗಳು ಹೋರಾಟ ಮಾಡಿದ ಕಾರಣ, ಜವಾಬ್ದಾರಿಯುತವಾಗಿ, ಪ್ರಾಮಾಣಿಕವಾಗಿ ಈ ಭಾರತದ ಮಣ್ಣಿಗೆ ಬೇಕಾಗಿ ಹೋರಾಟ ಮಾಡಿದ ಕಾರಣ, ಅಲ್ಹಮ್ದುಲಿಲ್ಲಾ, 28, 78 ವರ್ಷಗಳಾಯಿತು ಈ ಭಾರತ ಮಣ್ಣಲ್ಲಿ ನಾವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೇವೆ. ಆದರೂ ಕೂಡ ಕೆಲವೊಂದು ದುರದೃಷ್ಟವಶಾತ್ ಈ ಭಾರತ ಯಾವತ್ತೋ ಮುಂದುವರಿಯಬೇಕಾದ, ಅಭಿವೃದ್ಧಿಶೀಲ ರಾಷ್ಟ್ರಗಳ ಪಟ್ಟಿಯಲ್ಲಿ ಯಾವತ್ತೋ ಸೇರಬೇಕಾದ ರಾಷ್ಟ್ರವಾಗಿದೆ. ನಮಗೊತ್ತಿದೆ, ನಮಗಿಂತಲೂ ಒಂದು ಕಾಲದಲ್ಲಿ ಜನಸಂಖ್ಯೆಯಲ್ಲಿ ಮುಂದಿದ್ದಂತಹ ಚೀನಾ ಇವತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರುವಾಗ, ಭಾರತವನ್ನು ಇವತ್ತು ಕೂಡ ರಾಷ್ಟ್ರದ ಎಲ್ಲರೂ ಕೂಡ ಇವತ್ತು ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಪಟ್ಟಿ, ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರಗಳ ಪಟ್ಟಿಯಲ್ಲಿ ಸೇರಿಸ್ತಾ ಇದ್ದಾರೆ. ಚೀನಾ ಯಾವತ್ತೂ ಅಭಿವೃದ್ಧಿ ಹೊಂದಿ ಅದು ಮುಂಚೂಣಿಯಲ್ಲಿ ನಿಂತಿರಬೇಕಾದರೆ ನಾವು ಯಾಕೆ ಅಭಿವೃದ್ಧಿ ಹೊಂದಿಲ್ಲ ಎಂಬಂತಹ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದಿದೆ.